ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ ಹಾಗೆ ಪವಿತ್ರ ಸಹಜವಾಗಿ ಬಹಳ ವಿಲವಿಲ ಅನ್ನುವಂಥ ಸನ್ನಿವೇಶದಲ್ಲಿದ್ದಾರೆ. ಆಮೇಲೆ ಅವರಿಬ್ಬರ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ, ಅಂದ್ರೆ ನಾವಿಲ್ಲಿ ದೈಹಿಕ ಆರೋಗ್ಯ ಅಲ್ಲ, ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಹೇಳೋದಾದ್ರೆ ಇಬ್ಬರಿಗೂ ಕೂಡ ಈಗ ಮಾನಸಿಕ ಖಿನ್ನತೆ ಕಾಡ್ತಾ ಇದೆ. ಅದರಲ್ಲೂ ಆರೋಪಿಗಳಿಗೆ, ಇಬ್ಬರಿಗೂ ಅಲ್ಲ, ಬಹುತೇಕ ಎಲ್ಲ ಆರೋಪಿಗಳಿಗೂ. ಯಾಕಂದ್ರೆ ಸರಿಯಾಗಿ ಊಟ ಸೇರ್ತಾ ಇಲ್ಲ, ಸರಿಯಾಗಿ ನಿದ್ದೆ ಮಾಡ್ತಾ ಇಲ್ಲ, ಕ್ಷಣ ಕ್ಷಣಕ್ಕೂ ಚಡಪಡಿಕೆ ಇದೆ. ಖಿನ್ನತೆಯಿಂದ ಹೊರಬರೋದಕ್ಕೆ ಸದ್ಯ ದರ್ಶನ್ ಅವರು ಯೋಗ ಮಾಡ್ತಿದ್ದಾರೆ. ದರ್ಶನ್ ಯೋಗದ ಮೊರೆ ಹೋಗಿದ್ದಾರೆ. ಜೈಲಿನಲ್ಲೇ ಯೋಗಾಭ್ಯಾಸವನ್ನ ಮಾಡ್ತಾ ಇದ್ದಾರೆ, ಪುಸ್ತಕಗಳನ್ನ ಓದ್ತಾ ಇದ್ದಾರೆ ದರ್ಶನ್. ರೇಣುಕಾಸ್ವಾಮಿ ಕೊಲೆ ಕೇಸ್ನಿಂದ ಸಹಜವಾಗಿ ದರ್ಶನ್ ಕಂಗೆಟ್ಟಿದ್ದಾರೆ. ಇದೀಗ ಜೈಲಿನಲ್ಲೇ ಸ್ವಲ್ಪ ಯೋಗ ಮಾಡ್ತಾ ಪುಸ್ತಕಗಳನ್ನ ಓದ್ತಾ ಅವರು ಖಿನ್ನತೆಯಿಂದ ಹೊರಬರುವ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಜೈಲಿನಲ್ಲಿರುವಂತಹ ಆರೋಪಿಗಳು ಸಹಜವಾಗಿ ಇದೇನು ಬಹಳ ಇವರೆಲ್ಲ ಪ್ಲಾನ್ ಮಾಡಿ ಹೀಗೆ ಮಾಡಬೇಕು ಅನ್ನುವಂಥದ್ದಕ್ಕಿಂತ ಏನೋ ಮಾಡೋಕೋಗಿ ಒಟ್ಟಿನಲ್ಲಿ ತಗ್ಲಾಕೊಂಡಿದ್ದಾರೆ. ಹೀಗಾಗಿ ಇಂತಹದೊಂದು ಶಾಕ್ನಿಂದ ಹೊರಬರೋದಕ್ಕೆ ಅವರಿಗೆ ಸಾಧ್ಯ ಆಗ್ತಾ ಇಲ್ಲ. ತೀರಾ ಮೊನ್ಮೊನ್ನೆ ತನಕನೂ ಕೂಡ ಹೋದಲ್ಲಿ ಬಂದಲ್ಲಿ ಒಂದು ಫೇಮ್ ಇತ್ತು, ಆಮೇಲೆ ಬಹಳ ಫ್ಯಾನ್ ಫಾಲೋವರ್ಸ್ ಇದ್ರು, ಒಂದು ಗತ್ತು ಗೈರತ್ ಅನ್ನುವಂಥದ್ದಿತ್ತು. ಹಿಂಗಾಗ್ಬಿಟ್ನಲ್ಲ ಅನ್ನುವಂಥದ್ದು ಬೇಸರ ಸಹಜವಾಗಿ ದರ್ಶನ್ ಅವರಿಗಿದೆ. ಅದು ಒಂದು ಅವರ ಖಿನ್ನತೆ ಕಾರಣ ಆಗಿರುವಂಥದ್ದು ಸಂಗತಿ. ಎರಡನೇದಾಗಿ ಈ ಪ್ರಕರಣದಲ್ಲಿ ಉಳಿದಂಥ ಆರೋಪಿಗಳು ಅವರು ಕೂಡ ಏನೋ ಮಾಡೋಕ್ಕೋಗಿ ಏನೋ ಮಾಡೋದಂಗೆ ಆಯ್ತಲ್ಲ, ಎಷ್ಟೋ ಜನ ದರ್ಶನ್ ಅವ್ರ ಜೊತೆಗೆ ಒಂದು ಫೋಟೋ ಸಿಕ್ಕರೆ ಸಾಕು ಅಂತ ಅದ್ರಲ್ಲಿ ಹೋದಂಥ ಆರೋಪಿಗಳು ಹಿಂಗ್ ತಗ್ಲಾಕೊಂಡ್ವಲ್ಲ ಅನ್ನುವಂಥ ರೀತಿಯಾಗಿ ಅವರಲ್ಲಿ ಖಿನ್ನತೆ ಕಾಡ್ತಾ ಇದೆ. ಮತ್ತೊಂದ್ ಕಡೆ A1 Pavithra Gowda ಮಾನಸಿಕವಾಗಿ ಕುಗ್ಗಿದ್ದಾರೆ. ಅವರ ಆರೋಗ್ಯದಲ್ಲೂ ಕೂಡ ಏರ್ಪೇರಾಗಿದೆ. 2 ದಿನಗಳ ಹಿಂದೆ ಆಸ್ಪತ್ರೆಯ ವಾರ್ಡ್ನಲ್ಲಿ ಜನರಲ್ ಚೆಕಪ್ ಅನ್ನ ಮಾಡಲಾಗಿದೆ. ಅವರು ಕೂಡ ಸರಿಯಾಗಿ ಊಟ ಮಾಡ್ತಾ ಇಲ್ಲ, ಬರೀ ಹಣ್ಣು ಹಂಪಲು ತಿಂತಾ ಇದ್ದಾರಂತೆ Pavithra Gowda. ಸದ್ಯ A1 ಆರೋಪಿ Pavithra Gowda ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಕೆ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. Pavithra Gowda ಅಂತೂ ಸರಿಯಾಗಿ ಊಟ ಜೈಲಿನಲ್ಲಿ ಅವ್ರಿಗೆ ಬಹುಶಃ ಸೇರ್ತಾ ಇಲ್ಲ ಅಂತ ಕಾಣಿಸುತ್ತೆ. ಜೈಲಿನ ಊಟಕ್ಕೆ ಅವ್ರಿನ್ನೂ ಅಡ್ಜಸ್ಟ್ ಆಗಿಲ್ಲ. ಆ ಕಾರಣಕ್ಕಾಗಿ ಹಣ್ಣು ಹಂಪಲುಗಳನ್ನ ಜಾಸ್ತಿ ತಿಂತಾ ಇದ್ದಾರಂತೆ. ಬಹುಶಃ ಮನೆಯಿಂದ ತರಿಸ್ಕೊಂಡಿರುವಂಥ ಹಣ್ಣು ಹಂಪಲುಗಳು, ಮೊನ್ನೆ ದರ್ಶನ್ ಅವ್ರಿಗೆ ಭೇಟಿಯಾಗಿ ಬಂದಂಥ ಸಂದರ್ಭದಲ್ಲೂ ಕೂಡ ಮೂಟೆಗಟ್ಟಲೆ ಹಣ್ಣುಗಳನ್ನ ತಂದಂಥದ್ದನ್ನ ನಾವು ನೋಡ್ತಾ ಇದ್ವಿ. ಬಹುಶಃ ಆ ಥರದ ಹಣ್ಣಲ್ಲಿ ಇವರಿಗೂ ಒಂದಷ್ಟು ಪಾಲು ಹೋಗಿರ್ಬೋದು, ಅಥವಾ ಇವರು ಮನೆಯಿಂದ ತರಿಸ್ಕೊಂಡಿರ್ಬೋದು. ತೀರಾ ಹೆಚ್ಚಾಗಿ ಹಣ್ಣುಗಳನ್ನೇ ತಿಂತಾ ಇದ್ದಾರಂತೆ. 2 ದಿನಗಳ ಹಿಂದೆ ಅವರಿಗೊಂದು ಜನರಲ್ ಚೆಕಪ್ ಅನ್ನ ಕೂಡ ಮಾಡಲಾಗಿದೆ. ಆರೋಗ್ಯದಲ್ಲಿ ಸ್ವಲ್ಪ ಏರ್ಪೇರ್ ಆಗಿತ್ತು, ಈಗ ಪರವಾಗಿಲ್ಲ, ಸ್ವಲ್ಪ ಸುಧಾರಿಸ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅವತ್ತು ಐಷಾರಾಮಿ ಜೀವನ, ಇವತ್ತು ಕಂಬಿ ಎಣಿಸ್ತಾ ಇದ್ದಾರೆ ಪವಿತ್ರ. ಹೌದು, ಕಳತನ ಕೊಲೆ ಆರೋಪಿಗಳ ಜೊತೆಗೆ ದಿನ ದೂಡುವಂತ ಪರಿಸ್ಥಿತಿ ಬಂದಿದೆ Pavithra Gowda ಅವರಿಗೆ. ಜೈಲಿನಲ್ಲಿ ಕಳತನ ಮತ್ತು ಕೊಲೆ ಆರೋಪಿಗಳೇ ಈಗ ಇವರಿಗೆ ಗೆಳತಿಯರಾಗಬೇಕಾಗಿದೆ. ಆಮೇಲೆ ಗಾಂಜಾ ಕೇಸ್ನಲ್ಲಿ ಅರೆಸ್ಟ್ ಆದಂತ ಮಹಿಳೆಯ ಸೆಲ್ನಲ್ಲಿ ಸದ್ಯ Pavithra Gowda ಇದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ.
ಈ ಒಟ್ಟೊಟ್ಟಿಗೆ ಇದ್ದಂಥ ಕೆಡಿ ಗ್ಯಾಂಗ್ಗಳನ್ನ ಬೇರೆ ಬೇರೆ ಸೆಲ್ಗಳಿಗೆ ಶಿಫ್ಟ್ ಮಾಡುವಂಥ ಕಾರ್ಯ ಆಗಿದೆ. ಸೊ ಈಗ ಬೇರೆ ಬೇರೆ ಸೆಲ್ಗಳಿಗೆ ಶಿಫ್ಟ್ ಮಾಡಿರುವಂಥ ಕಾರಣದಿಂದಾಗಿ ಪವಿತ್ರ ಅವರಿಗೆ ಈ ಗಾಂಜಾ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ದಂಥ ಒಬ್ರು ಮಹಿಳೆ ಅವರಿರುವಂಥ ಸೆಲ್ನಲ್ಲಿ Pavithra Gowda ಇದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇನ್ನುಳಿದಂಥ ಕೆಲ ಆರೋಪಿಗಳು ಕೂಡ ಈ ಏನು ಕಳ್ಳತನ, ಪಿಕ್ ಪಾಕೆಟು ಇಂಥದ್ದೆಲ್ಲ ಕೇಸ್ನಲ್ಲಿರುವಂಥವ್ರು ಕೂಡ ಆ ಸೆಲ್ನಲ್ಲಿ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮಾಲ್ತೇಶ್ ಜೋಗಿನ್ ನಮ್ಗೆ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಮಾಲ್ತೇಶ್ ಜೋಗಿನ್, ಹೌದು, ಇದೇನು ಇವತ್ತು ನಾಳೆಗೆ ಇವ್ರು ಹೊರಬರುವಂಥದ್ದು ಕೇಸ್ ಅಲ್ಲ. ಬೇಲ್ ಪಡೆಯೋಕೆ ಬಹಳಷ್ಟು ತಿಂಗಳುಗಳಾಗ್ಬೋದು. ಅಕಸ್ಮಾತ್ ಏನಾದ್ರು ಕನ್ವಿಕ್ಷನ್ ಅನ್ನುವಂಥದ್ದಾದ್ರೆ ವರ್ಷಾನ್ಗಟ್ಲೆ ಆಗುತ್ತೆ. ಹೀಗಾಗಿ ಈ ಕ್ಷಣಕ್ಕೆ ಇವ್ರೇನೋ ವ್ಯವಸ್ಥೆಗಳನ್ನ ಮಾಡ್ಕೊಂಡ್ರು ಮುಂದೆ ಇವರು ಜೈಲ್ನ ವ್ಯವಸ್ಥೆಗೆ ಅಥವಾ ಊಟಕ್ಕೆ ಇವರೆಲ್ಲ ಅಡ್ಜಸ್ಟ್ ಆಗ್ಲೇಬೇಕು. ಆ ಸಂಗತಿ ಹೇಗೆ ಆಗ್ತಾ ಇದೆ, ಆ ಪ್ರೋಸೆಸ್ ಹೇಗೆ ನಡೀತಾ ಇದೆ, ಅದರ ಜೊತೆಗೆ ಇವರಿಗೆ ಕಾಡ್ತಾ ಇರುವಂತದ್ದು ಖಿನ್ನತೆ, ಅದಕ್ಕೆ ಸಂಬಂಧಪಟ್ಟಾಗೆ ಇವರಲ್ಲಿ ತೆಗೆದುಕೊಳ್ತಾ ಇರುವಂತಹ ಚಿಕಿತ್ಸೆ, ಇದೆಲ್ಲ ಏನ್ ಗೊತ್ತಾಗ್ತಾ ಇದೆ?
ಮಾಲ್ತೇಶ್, ಸಹಜವಾಗಿ ನೀವು ಆಗ್ಲೇ ಹೇಳಿದಾಗೆ ಏನೋ ಮಾಡೋಕ್ ಹೋಗಿ ಏನೋ ಒಂದು ಆಯ್ತು ಅನ್ನುವಂಥ ರೀತಿಯಲ್ಲಿ ಒಂದು ಎಡವಟ್ಟಾಗಿರುವಂಥದ್ದು ಈಗ ಇಡೀ ಅವರ ಜೀವನ ಶೈಲಿಯನ್ನೇ ಬದಲಾಯಿಸಿದೆ ಅಂತ ಹೇಳ್ಬೋದು. ಅದರಲ್ಲೂ ಪ್ರಮುಖವಾಗಿ A1 ಆರೋಪಿ Pavithra Gowda ಮತ್ತು A2 ಆರೋಪಿ ದರ್ಶನ್ ಅವರು ಸೇರಿದಂತೆ ಎಲ್ಲ ಆರೋಪಿಗಳಿಗೂ ಸಹಿತ ಒಂದು ಪಶ್ಚಾತ್ತಾಪ ಕಾಡ್ತಾ ಇರುವಂಥದ್ದು. ಇದೆಲ್ಲದರ ಜೊತೆಗೆ ಪಶ್ಚಾತ್ತಾಪದ ಜೊತೆಗೆ ಜೈಲಿನ ಪರಿಸ್ಥಿತಿಗೆ ಹೊಂದಿಕೊಳ್ಳುವಂತಹ ಒಂದು ವ್ಯವಸ್ಥೆ ಏನಿದೆಯೋ ಅದಕ್ಕೆ ಸಹಜವಾಗಿ ಅವರಿಗೆ ಕಷ್ಟ ಆಗಿರ್ತಕ್ಕಂಥದ್ದು. ಈ ದಿನಗಳಲ್ಲಿ ಸದ್ಯಕ್ಕಿರುವಂತಹ ಮಾಹಿತಿ ಏನಂತಂದ್ರೆ, ಈಗಾಗಲೇ ಜೈಲು ಸೇರಿ ಕಂಬಿ ಹಿಂದಿರುವಂತಹ ಏನು ದರ್ಶನ್ ಮತ್ತು Pavithra Gowda ಹಾಗೆ ಗ್ಯಾಂಗ್ ಏನಿದೆಯೋ ಅವರಿಗೆ ಪಶ್ಚಾತ್ತಾಪದ ಜೊತೆಗೆ ಪರಿಸ್ಥಿತಿ ತುಂಬಾ ಕಷ್ಟಕರವಾಗಿರ್ತಕ್ಕಂಥ, ಸಹಜವಾಗಿ ಊಟದ ವಿಚಾರವಾಗಿ ಆಗಿರ್ಬೋದು, ಮತ್ತೆ ಒಂದಿಷ್ಟು ದಿನಚರಿಯ ವಿಚಾರ ಆಗಿರ್ಬೋದು, ಮತ್ತೆ ತಮ್ಮ ಜೀವನ ಶೈಲಿಯ ವಿಚಾರವಾಗಿರ್ಬೋದು. ಈಗಾಗಲೇ ಇರುವಂತಹ ಮಾಹಿತಿ ಪ್ರಕಾರ 2 ದಿನಗಳ ಹಿಂದಷ್ಟೇ ಏನು ಅಂತಂದ್ರೆ ಪವಿತ್ರ ಅವರು ಮಾನಸಿಕವಾಗಿ ಸಾಕಷ್ಟು ಕುಗ್ಗಿರ್ತಕ್ಕಂಥದ್ದು, ತನ್ನಿಂದಲೇ ಇಂಥದ್ದೊಂದು ಘಟನೆ ಆಯ್ತಲ್ಲ ಅನ್ನುವಂತಹ ರೀತಿಯಲ್ಲಿ ಕುಗ್ಗಿರುವಂತದ್ದರ ಹಿನ್ನೆಲೆಯಲ್ಲಿ ಏನಂತಂದ್ರೆ ಜೈಲಿನಲ್ಲಿರ್ತಕ್ಕಂತಹ ಆಸ್ಪತ್ರೆಗೆ ಅವ್ರನ್ನ ದಾಖಲಿಸಿ ಒಂದಿಷ್ಟು ಚಿಕಿತ್ಸೆಯನ್ನು ಕೊಡಿಸುವಂತಹ ನಿಟ್ಟಿನಲ್ಲಿ ಕೆಲಸಗಳು ಕೂಡ ಆಗಿತ್ತು. ಜೊತೆಗೆ ಏನಂತಂದ್ರೆ ಆಹಾರದ ಬದಲಾಗಿ ಹಣ್ಣು ಹಂಪಲುಗಳನ್ನ ಪವಿತ್ರ ಅವರು ಸೇರಿಸ್ತಾ ಇರ್ತಕ್ಕಂಥದ್ದು ಒಂದು ಕಡೆ ಆದ್ರೆ, ದರ್ಶನ್ ಅವರ ಆರೋಗ್ಯದಲ್ಲೂ ಕೂಡ ಅವರು ಮಾನಸಿಕವಾಗಿ ಮಾತ್ರ ಅಲ್ಲ ದೈಹಿಕವಾಗಿ ಒಂದಿಷ್ಟು ತೂಕವನ್ನು ಕಳೆದುಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇರ್ತಕ್ಕಂಥದ್ದು. ಸಹಜವಾಗಿ ಅವರ ಆಹಾರ ಪದ್ಧತಿಯಲ್ಲಿ ಮತ್ತು ಜೀವನ ಶೈಲಿಯಲ್ಲಿ ಬದಲಾಗಿರ್ತಕ್ಕಂಥದ್ರ ಜೊತೆಗೆ ಯೋಗಕ್ಕೆ ಮೊರೆ ಹೋಗಿರ್ತಕ್ಕಂಥದ್ದು ಮತ್ತೆ ಪುಸ್ತಕಗಳ ಮೊರೆ ಹೋಗಿದ್ದಾರೆ ದರ್ಶನ್ ಅವರು ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇರ್ತಕ್ಕಂಥದ್ದು. ಇದೆಲ್ಲವೂ ಒಂದು ಕಡೆ ಆದ್ರೆ ಅವರ ಜೊತೆಗಿರುವಂತಹ ಕೈದಿಗಳೇನಿದ್ರೆ ಸಹ ಕೈದಿಗಳ ಜೊತೆಗೆ ಹೊಂದಿಕೊಳ್ಳುವಂಥದ್ದು ಕೂಡ ಸಾಕಷ್ಟು ಕಷ್ಟಕರ ಆಗಿರ್ತಕ್ಕಂಥದ್ದು. ಅದರಲ್ಲೂ Pavithra Gowda ಅವರ ಬ್ಯಾರಕ್ನಲ್ಲಿರ್ತಕ್ಕಂತಹ ಕೈದಿಗಳೇನಿದ್ರೆ ಅವರು ಗಾಂಜಾ ಕೇಸ್ಗೆ ಮತ್ತೆ ಕಳ್ಳತನದ ಕೇಸ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅನ್ನುವಂಥ ಮಾಹಿತಿ ಇರ್ತಕ್ಕಂಥದ್ರ ಮೇಲೆ ಹೈಫೈ ಜೀವನ ನಡೆಸಿರ್ತಕ್ಕಂತಹ ಪವಿತ್ರ ಅವರಿಗೆ ಇದೆಲ್ಲವೂ ಕೂಡ ಸಾಕಷ್ಟು ಕಷ್ಟಕರ ಆಗಿರ್ತಕ್ಕಂಥದ್ದು ಮತ್ತೆ ಪಶ್ಚಾತ್ತಾಪ ಆಗಿರ್ತಕ್ಕಂಥದ್ದು ಮತ್ತೆ ಮಾನಸಿಕ ಖಿನ್ನತೆಗೆ ಕೂಡ ಸಾಕಷ್ಟು ಒಳಗಾಗಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಏನಂತಾರೆ ಇಡೀ ಜೈಲಿನ ಜೀವನ ಶೈಲಿ ಏನಿದೆಯೋ ಇವರಿಗೆ ಸಹಜವಾಗಿ ಒಗ್ಗಿಕೊಳ್ಳೋಕೆ ಆಗ್ತಾ ಇಲ್ಲ, ಊಟದ ವಿಚಾರದಲ್ಲಾಗಿರ್ಬೋದು ಮತ್ತೆ ಜೀವನ ಶೈಲಿಯ ವಿಚಾರದಲ್ಲಾಗಿರ್ಬೋದು. ಹೀಗಾಗಿ ಅನಿವಾರ್ಯವಾಗಿ ಈ ದಿನಗಳನ್ನ ಎದುರಿಸಲೇಬೇಕಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ದಿನದಿಂದ ದಿನಗಳನ್ನ ಕಳೀತಾ ಇರ್ತಕ್ಕಂಥದ್ದು. ಮಾಲ್ತೇಶ್.
Thank you Jagin, Maltesh Jagin.